ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬೆಳಗ್ಗೆ ತಲೆ ಸ್ನಾನ ಮಾಡೇನ್ರಿ ಫ್ರೆಂಡ್ಸ, ಇನ್ನೂ ಕೂಡ ಕಟ್ಕೊಂಡಿದ್ದ ಅರ್ಬಿ ಬಿಚ್ಚೇ ಇಲ್ಲ, ಅದನ್ನು ಸ್ವಲ್ಪ ವಾಶ್ ಮಾಡಬೇಕಾಗಿತ್ತು. ಹಾಗಾಗಿ ತಲೆ ಸ್ನಾನ ಮಾಡಿಕೊಂಡು ಅದನ್ನೇ ಕಟ್ಕೊಂಡಿದ್ದೀನಿ ನೋಡ್ರಿ ಫ್ರೆಂಡ್ಸ. ಇದು ಈ ಒಂದು ಜಳಕ್ಕೆ ಪದೇ ಪದೇ ತಿಕ್ಕಳಿ ಇದಾಗ್ತದೆ ನೋಡ್ರಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಗುರುವಾರ, ಮೇನಾಗಿ ಏಕಾದಶಿನೂ ಇವತ್ತ ಬಂದೈತ್ರಿ. ಹಾಗಾಗಿ ಇವತ್ತನ್ನು ಕೂಡ ನಾನು ಏಕಾದಶಿಯನ್ನು ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಲಾಸ್ಟ್ ಟೈಮ್ ಒಂದು ಸರಿ ಮಾಡಿದ್ದೆ, ಮತ್ತೆ ಮಾಡ್ತಾ ಇದ್ದೀನಿ. ಸೊ ಗುರುವಾರ ಬಂದಿರೋದ್ರಿಂದನೂ ಅಂತ ಹೇಳಿ ಒಂಥರ ಮನ್ಸಿಗೆ ಖುಷಿ, ನೆಮ್ಮದಿ ಎಲ್ಲ ಅಂತ ಅನಿಸ್ತೈತಿ. ದೇವರೆಲ್ಲ ಚೆನ್ನಾಗಿ ತಿಕ್ಕಿ ಮಾಡಿ ಪೂಜೆ ಮಾಡಿ ನೋಡ್ರಿ. ಹೂವು ಏರ್ಸಿನಿ, ನಿನ್ನೆ ತೊಗೊಂಡು ಬಂದಿದ್ದೆ ಮಾರ್ಕೆಟ್ದೊಳಗೆ. ಸೊ ಹೂವು ಇಟ್ಟು, ಸೊ ವಿಷ್ಣುವಿನ ಹೆಸ್ರ ಮ್ಯಾಗ ಒಂದು ಐದು ಹೂವನ್ನು ದೇವ್ರ ಹೆಸರು ಹೇಳಿ ಇಲ್ಲಿ ಇಟ್ಟಿದ್ದೀನಿ ನೋಡ್ರಿ. ಹಾಗೆ ನಾನು ರಾಯರಿಗೆ ಮುಡುಪು ಕಟ್ಟಿಟ್ಟಿದ್ನಲ್ಲ, ಅದನ್ನು ಕೂಡ ಇವತ್ತು ಮತ್ತು ಪೂಜೆಗೆ ಅಂತೇಳಿ ಇಟ್ಟಿದ್ದೀನಿ ನೋಡ್ರಿ. ಹಾಗೇನೆ ನಮ್ಮ ಮನೆಯೊಳಗೆ ಆಮೆ ತೊಗೊಂಡು ಬಂದೆ, ಸುಮಾರು ದಿನನೇ ಆಗಿಬಿಟ್ಟಿತ್ತು. ಹಳೆ ಮನೆ ಇದ್ದಾಗೆ ತೊಗೊಂಡು ಬಂದಿದ್ನೆ, ಇಟ್ಟು ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ. ಇವತ್ತು ನೆನಪು ಬಂತು. ಸೊ ಹಾಗಾಗಿ ಇವತ್ತು ಈ ಥರ ಪೂಜೆಯನ್ನು ಮಾಡಿದ್ದೀನಿ ನೋಡ್ರಿ. ಪೂಜೆ ಹೆಂಗಾಗೈತಿ ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಕೂಡ ಖುಷಿ ಅಂತ ಅನ್ನಿಸ್ತದ. ರಾಯರ ಫೋಟೋದ ಮ್ಯಾಗ ಎರಡು ತುಳಸಿ ದಳವನ್ನು ಇಟ್ಟಿದ್ದೆ, ಒಂದು ತುಳಸಿ ಪ್ರಸಾದ ಕೊಟ್ಟಿದ್ದಾರೆ ನೋಡ್ರಿ ರಾಯರು. ತುಪ್ಪದ ದೀಪ ಹಚ್ಚಿದ್ದೆ ನೋಡ್ರಿ ಫ್ರೆಂಡ್ಸ, ಬೆಳಗ್ಗೆನೇ ಹಚ್ಚಿದ್ದೆ ಪೂಜೆ ಎಲ್ಲ ಆದ್ಮ್ಯಾಗ. ಆರಾಮ್ ಶಿರಿ ಮಾಡೇನ್ರಿ. ಇವು ಮಾಮೂಲಿ ಹಚ್ಚೋ ಥರ ದೀಪವನ್ನು ಹಚ್ಚಿದ್ದೀನಿ. ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ. ನೀವು ಏಕಾದಶಿ ಮಾಡ್ದಾರಾಗಿದ್ದರೆ ನನಗೂ ಕೂಡ ಕಮೆಂಟ್ನೊಳಗೆ ತಿಳಿಸ್ರಿ. ಈ ಥರ ಅರ್ಬಿನ ಕಂಟಿನ್ಯೂ ದಿನ ಇಡೀ ಕಟ್ಕೊಂಡು ನನಗೆ ಬೇಸರ ಆಗಂಗಿಲ್ಲ, ಹಾಗೇನೇ ಕಟ್ಕೊಂಡಿರ್ತೀನಿ. ಅದ್ರಾಗ ಈ ಬ್ಯಾಸಿಗೆ ಅಂತೂ ಕೂಡ ಫುಲ್ ಸೆಕೆ ಸೆಕೆ ಆಗಿರೋದ್ರಿಂದ ಅದು ಕಟ್ಕೊಂಡ್ರೆ ಏನೋ ಒಂಥರ ಖುಷಿ ಅಂತ ಅನಿಸ್ತದೆ ನೋಡ್ರಿ. ಬಾಂಡೆಗಳು ಇಷ್ಟೆಲ್ಲ ತಿಕ್ಕಿನ ಅಷ್ಟೊತ್ತಿಗೆ ಮತ್ತೆ ಇಲ್ಲಿ ಸಿಂಕಿನೇ ಬಾಂಡೆ ಬಿದ್ದ ನೋಡ್ರಿ. ಖಾಲಿ ಆಗೈತನ್ನತನ ಒಳಗೆ ತುಂಬೇಕಾ. ಮಕ್ಕಳು ಊಟ ಮಾಡಿದ್ದೆ ಮತ್ತು ಹಿಟ್ಟು ನಾದಿದ್ದು ಎಲ್ಲ ಇಲ್ಲೇ ಕುಂತೈತಿ. ಅಡ್ಗೆಗೆ ಇವತ್ತು ಏನು ಮಾಡೀನಪ್ಪ ಅಂತಂದ್ರೆ ಅನ್ನ, ಬಿಸಿ ಅನ್ನ ನೋಡ್ರಿ, ಬದ್ನಿಕಾಯಿ ಪಲ್ಯ ಮಾಡೀನಿ, ಸ್ವಲ್ಪ ಗ್ರೇವಿ ಥರ ಮಾಡಿದ್ದೀನಿ ನೋಡ್ರಿ. ಯಜಮಾನ್ರು ಇವಾಗ ನಂದು ಉಪವಾಸ ಐತಂತೇಳಿ ನಿಮಗೆ ನಾ ಒಣ ಶಾಬು ತೊಗೊಂಬಂದಿದ್ದೆ. ಏ ಅನ್ನ ಉಣು ಅದು ಹೇಳ್ತಿ. ಸಂಜೆ ಮಾಡಿ ಸಾಬುದಾನಿ ಕಿಚಡಿ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆವರೆಗೂ ಚಾ ಸಮಯ ಕುಡ್ದಿದ್ದಿಲ್ಲ ರೀ ಫ್ರೆಂಡ್ಸ್. ನಾನು ಕೂಡ ಏಕಾದಶಿ ಅಂದರೆ ಒಂಥರ ನಿರಂಕಾರ ಆದಂಗೆ ಅಂತ ಅನ್ಸೈತಿ. ಮತ್ತು ಮಾವಿನ ಹಣ್ಣಿನ ಚಿಕನ್ ಮಾಡಿದ್ದೆ, ಅದನ್ನ ಒಂಚೂರು ಕುಡ್ದೆ ನಾನು, ಫ್ರೂಟ್ಸ್ ತಿನ್ಬೋದು ಅಂತ. ಹಾಗಾಗಿ ಅನ್ನ ಉಣಲ್ಲ. ಸೊ ಇವಾಗ ಈಗ ಬಾಳೆಹಣ್ಣು ತಿನ್ನಕತ್ತಾನ. ಚಪಾತಿ, ಮಾವಿನ ಹಣ್ಣಿನ ಸಿಕ್ಕರಣಿ, ಅನ್ನ, ಬದ್ನಿಕಾಯಿ ಪಲ್ಯ. ಬದ್ನಿಕಾಯಿ ಪಲ್ಯ ಸ್ವಲ್ಪ ಗ್ರೇವಿ ಥರ ಮಾಡೀನಿ ರೀ. ಅದು ಏನೈತಿ ಅನ್ನ ಜೊತೆಗೆ ಚಪಾತಿಗೆ ಆಗುತ್ತೆ ಅಂತೇಳಿ. ಮಾವಿನ ಹಣ್ಣಿನ ಸಿಕ್ಕರಣಿ ಇತ್ತಪ್ಪ ಅಂದ್ರೆ ಏನು ಪಲ್ಯದ್ದು ಅವಶ್ಯಕತೆ ಬೀಳಲ್ಲ, ಬಟ್ ಅನ್ನ ಜೊತೆಗೆ ಆಗಬೇಕಲ್ಲ. ಅಂದರೂ ಯಜಮಾನ್ರಿಗೆ ಎರಡೂ ಬೇಕ್ರಿ. ಬರೀ ಸಿಕರಣಿ ಮೇಲೆ ಬಿಡ್ತಂದ್ರೆ ನಡೆಯಂಗಿಲ್ಲ, ಮತ್ತು ಬೇಯಿಸ್ಕೋಬೇಕಾಗ್ತೈತಿ. ಉಪವಾಸ ಇದ್ದಿನ ಯಾಕೆ ಅವ್ರ ಕಡೆಯಿಂದ ಇದು ಮಾಡ್ಕೊಳೋದು ಅಂತೇಳಿ ಎರಡು ಮಾಡಿದ್ದೀನಿ ನೋಡಿರಿ ಫ್ರೆಂಡ್ಸ. ಇವಾಗ ಯಜಮಾನ್ರು ಏನು ತಂದಾರ ತೋರಿಸ್ತೀನಿ.
ಹೆಂಡ್ತಿ ಉಪವಾಸ ಅದ ಅಂತೇಳಿ ಬಾಳೆಹಣ್ಣು ತೊಗೊಂಡು ಬಂದಾರ, ಸಾಬುದಾನಿ ಚೂಡ ತೊಗೊಂಡು ಬಂದಾರ, ಮತ್ತು ಹಾಲು ತೊಗೊಂಡು ಬಂದಾರ. ಹಾಲು ಸದ್ಯ ಫ್ರಿಜ್ನಾಗ ಇಡ್ತೀನಿ. ಈಗೇನು ಮಟ ಮಟ ಮಧ್ಯಾಹ್ನದ ಚಹಾ ಮಾಡ್ಕೊಂಡು ಕುಡಿಯಲ್ಲ, ಸಾಯಂಕಾಲನೇ ಚಹಾ ಕುಡಿತೀನಿ. ಸಾಬುದಾನಿ ಚೂಡ ಹಾಕೊಂಡು ಬಂದೀನಿ ನೋಡ್ರಿ. ಬಗರ್ ಅದಾವು, ಮಕ್ಕಳಿಗೆಲ್ಲ ಅಡ್ಗೆ ಮಾಡ್ದೆ ನನಗೆ ಒಬ್ಬಾಕಿಗೆ ಮಾಡ್ಕೊಳಕ್ ಬೇಸರ. ಹಂಗಾಗಿ ತೊಗೊಂಡು ಬಂದಾರ, ತೊಗೊಂಡು ಮಂದಿ ಚಲೋ ಆಯ್ತು ನೋಡ್ರಿ ಫ್ರೆಂಡ್ಸ. ಕಿಚಡಿ ಮಾಡಕ್ಕಂತೇಳಿ ನಾನು ಸಾಬುದಾನಿ ತೊಗೊಂಡು ಬಾ ಅಂದ್ರೆ ಇಂಥವು ತೊಗೊಂಬಂದಾರ, ಚೂಡ ತೊಗೊಂಬಂದಾರ. ನಾವು ಒಣ ಇರ್ತಾವಲ್ರಿ, ನೆನೆ ಇಟ್ಟು ಮಾಡೋ ಅಂತ ಇದೆ ನಾನು. ಪರವಾಗಿಲ್ಲ, ಯಾವ್ರಾಗಲಕ್ಕ ಪ್ರಸಾದ ಅಂತ ಅನ್ಕೋತೀನಿ ನೋಡ್ರಿ. ನಮ್ಮ ಕರ್ ನಮ್ಮ ತವ್ರ ಮನ್ಯಾಗ ಅಂತ ಇಂಥದ್ದು ನಮ್ಗೆ ಗೊತ್ತೇ ಇರಲಿಲ್ಲ. ಇದು ಸಾಬುದಾನಿ ಚೂಡ, ಸಾಬುದಾನಿ ಕಿಚಡಿ ನನ್ನ ಗಂಡ ಮನೆಗೆ ಬಂದ್ಮ್ಯಾಗೆ ಈ ಥರ ಮಾಡ್ತಾರೆ ಅಂತ ಗೊತ್ತಾಗ್ಯದ. ನಮ್ಮಲ್ಲಿ ನಾವು ಉಪವಾಸದ ಮಾಡ್ಬೇಕಂದ್ರೆ ಉಪ್ಪಿಟ್ಟು, ಅವಲಕ್ಕಿ, ಸುಸ್ಲ ಈ ಥರ ಎಲ್ಲ ತಿಂತಿದ್ದೀವಿ ರೀ. ಈ ಕಡೆ ಉಪ್ಪಿಟ್ಟು ಅವಲಕ್ಕಿ ತಿನ್ನಲ್ಲ, ಸಾಬುದಾನಿ ಸುಸ್ಲ ತಿಂತಾರೆ. ಎಷ್ಟು ತಿಂದು ನೀರು ಕುಡಿದು ಸಿಕ್. ನಮ್ಮ ಹುಡುಗಿಯರು ಈಗ ಏನು ಕೆಲಸ ಮಾಡಾಕತ್ತಾರಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಬಟ್ಟೆಗಳೆಲ್ಲ ನೀಟಾಗಿ ಮಡಚಿಟ್ಕೊಂಡಾರ. ಪಿಲ್ಲೇನು ಹೊಸ ಹೊಸ ಇದ್ರಾಗ ಇಡ್ಬೇಕಿಲ್ಲ ಸ್ನೇಹ ಪಿಲ್ಲೇನು?
ठेवली ती शेंडू.
ಇಲ್ಲ, ನಿನ್ನೆ ವಾರ ಎಲ್ಲ ಸೈಡಿಗೆ ಸಪ್ರೇಟ್ ಇಟ್ಟು ಅವನಿಗೆ ಹಂಗೆ ಮಡಚಿಟ್ಟೇನು ಮಾಡಬಾರ್ದು.
हे नाही, ती ती घडी केल्या मी आतापर्यंत सगळं नीट ठेवलं.
ಆಕಿಗೇನು ಗೊತ್ತು ಯಾವ ಹೊಸವು ಯಾವ ಹಳೆವು ಅಂತೇಳಿ.
त्याला सांग म्हणलं तर बसला बघ त्याला.
ಪಿಲ್ಲೆ ನೀ ಹೇಳ್ಬೇಕಿಲ್ಲ ಇವು ಹೊಸವಕ್ಕ ಹಳೆವಕ್ಕ ಅಂತೇಳಿ.
त्याने तर फ्रीच बसलाय की.
ती काय विचारली मला.
ಈಗ ಹೊಸವೆಲ್ಲ ಕರಿ ಇದ್ರೊಳಗೆ ಇಡು ಇಡು ನೀ ತಗೋ, ನಿಂದಾಗೈತಿಲ್ಲ ಈಗ ಒಂದು ಮಾಡು, ನಿಂದೊಬ್ಬಕ್ಕಿಂದ ಮಾಡ್ಕೊಂಡ್ರ.
त्यांना करल घेऊन गेलं काय होतं, रोज असं टाकताय ना कापडे घालताय.
ಪಿಲ್ಲೆ ಹಂಗತ್ತೆ ಒಗಿಬೇಡ ನೀನು. ಅದು ತಳಗ ಏನೇನೈತೆ ನೋಡು ಸ್ನೇಹ, ಹುಲ್ ತಳಗ ಹುಲ್ ತಳಗ ಏನೇನೈತೆ ನೋಡು ಹೊಲ್ಸ
काय
पिल्ल्यानं सामान होणार
ನೋಡು, ಯಾರು ಬೇರೆ ಇರಲಕ್ಕ.
काय कपडे मला काय कपडे घ्यायचे असते ते वरी ठेवत नाही.
मग तू तुझं तू ठेवून घे की.
ಹ್ಞೂ they they
ಅದು ಗಣಪತಿ ಗಣಪತಿಂದದು.
ನೋಡದ್ರೊಳಗೆ ಏನೇನದ ತಳಗ
हे घे कंपोस्ट ठेवून घे, नंतर ना हरवलं तर नवीन आणून देत नाही.
ತಗೋರೋ, ನಿನ್ ಕಂಪಸ್ ಇಟ್ಕೊಂಡ್ ತಗೋ ನೋಡ. ಈಗ ಅಭ್ಯಾಸ ತಗೋತೀನಿ ಇನ್ನೊಂದು ಆ ಮಿಂಟಿಲೆ.
नाही ग.
ಮಾರಿ ತಗೊಂಡ್ರಿ ಎಲ್ಲರೂ? ಏನೇ ಇಲ್ಲ, ಅದು ತೆಗೆದಿಟ್ಟು ಮಾರಿ ತಕೊ ನಡ್ರಿ ಫ್ರೆಶರ್.
आम्ही मी अभ्यास करणार नाही.
पाच पासून हेच करायला लागला.
ಮಾಡ್ರಿ ಮಾಡ್ರಿ. ಸಾಯಂಕಾಲ ನೋಡ್ರಿ ಫ್ರೆಂಡ್ಸ, ಲೋಬನ್ ಹಾಕ್ಬೇಕಂತೇಳಿ ಥರ ರೆಡಿ ಮಾಡಿದ್ದೀನಿ ರೀ. ಕಿಚ್ಚಾಗೈತಿ. ಸೊ ಇವಾಗ ಏನೈತಿ ಊದಾಕಂಬಂತ್ರಿ. ಚೆನ್ನಾಗಿ ಆಗ್ತೈತ್ರಿ ಫ್ರೆಂಡ್ಸ ಕಿಚ್ಚ ಇದು ಊದಾಕೋದಕ್ಕೆ. ಈಗ ಬಡ ಬಡ ಎಲ್ಲ ಕಡೆ ಹೋಗಿ ತೋರ್ಸಮಂತ್ರಿ.
ಎಲ್ಲ ಕಡೆ ಲೋಬಂದೋಗಿ ಅದೆಲ್ಲ ತೋರಿಸಿ ಇಲ್ಲಿ ಬಾಗ್ಲ ಹತ್ರ ಇಡ್ತೀನಿ ನೋಡ್ರಿ ಫ್ರೆಂಡ್ಸ. ಪ್ರತಿ ದಿನ ಊದ ಒಮ್ಮೊಮ್ಮೆ ಹಾಕೋಕ್ಕಾಗಂಗಿಲ್ಲ, ಹಾಕ್ದಾಗೊಮ್ಮೆ ಊದಿನ ಊದಿನ ಕಡ್ಡಿ ಹೋಗಿ ಮತ್ತು ಇದು ಲೋಬಂದೋಗಿ ಈ ಕುದುರೆ ನಾಗ ತೋರಿಸ್ತೀನಿ ನೋಡ್ರಿ. ಒಳ್ಳೆಯದು ಆಗಲಿ ಅಂತೇಳಿ ನೀವು ಕೂಡ ನನಗೆ ಕಮೆಂಟ್ ಮಾಡೋದ್ರ ಮುಖಾಂತರ ವಿಶ್ ಮಾಡಿರಿ, ಆಶೀರ್ವಾದ ಕೊಡ್ರಿ ಸ್ನೇಹಿತರೆ. ಸುಮಾರು ಕಾಡಾಟಗಳು ಕಾಡು ಕಾಡು ಹೋಗಿದ್ದಾವ. ಸೊ ಇನ್ಮೇಲಿಂತ ಎಲ್ಲನೂ ಒಳ್ಳೇದಾಗುತ್ತಾ ಅನ್ನೋ ನಂಬಿಕೆ. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ನಮ್ಮ ಮ್ಯಾಗ ಸದಾ ಇರಲಿ ಅಂತೇಳಿ ನಿಮ್ಮನ್ನು ಕೇಳ್ಕೊತೀನಿ. ದೇವರ ಆಶೀರ್ವಾದ ಇರಲಿ, ಎಲ್ಲದಕ್ಕೂ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳೋದಕ್ಕೆ ನಮ್ಮ ಪ್ರಯತ್ನ ಅಂತೂ ಇದ್ದೇ ಇರ್ತೈತಿ. ಆ ಪ್ರಯತ್ನಕ್ಕೆ ಫಲ ಸಿಗಲಿ, ಆ ಪ್ರಯತ್ನಕ್ಕೆ ಇನ್ನೂ ಹೆಚ್ಚಿನ ಬಲ ಸಿಗಲಿ ಅಂತೇಳಿ ಖಂಡಿತ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ನನಗೆ ಕಮೆಂಟ್ ಮಾಡ್ತೀರಿ, ಒಳ್ಳೆ ಮನಸ್ಸಿಂದ ಹಾರೈಸ್ತೀರಿ ಅಂತೇಳಿ ನಾ ಅನ್ಕೋತೀನಿ. ನಿಮಗೂ ದೇವ್ರು ಒಳ್ಳೇದು ಮಾಡಲಿ. ಇವತ್ತು ಮಕ್ಕಳು ಯಾಕೆ ಎಷ್ಟು ಒಳ್ಳೆಯವರಾಗಿ ಎಲ್ ಒಳ್ಳೆಯವರಾಗ್ಯಾರ ನೋಡ್ರಿ. ಅಣ್ಣ, ನಿಂದೆಲ್ಲೈತಿ
ಮಮ್ಮಿ, ಗಣಪತಿ.
ನಿಂದೆಲ್ಲೈತಿ ಬುಕ್ಕ? ಓ ಅಣ್ಣ, ಎಲ್ಲೈತಿ ನಿಂದು ಬುಕ್ ತಗೋ. ಹೋಮ್ವರ್ಕ್ ಕಳ್ಸ್ರಿ ಟೀಚರು, ತಗೋ ಪಟ್ಟತ. ಕೈ ಕೈ ಮಾಡಿದ್ರೆ ಇಡ್ತೈತಿ ತೋ. ಕೂತಾರಿಲ್ಲ ಅವ್ರಿಬ್ರು ಶಿಸ್ತಾಗಿ. ನಿಂದನ್ ಬೇರೆ ಏನು ಮಾತು
ಆಂಟಿ ಮುಖ ತಗೊಂಡಿಲ್ಲ, ಇವತ್ತು
ಮುಖ ಮಾರಿ ತಗೊಂಡಿಲ್ಲಿ ನಡಿ. ಹಂಗೆ ಮಾಡ್ಬಿಡಂತೇನಿಲ್ಲ, ಬುರ್ಸ್ ಮಾರಿಲ್ಲ ಇವತ್ತು ಹೆಚ್ಕೊಳೋದು. ನಡಿ ಪಟ್ಟತ, ಸ್ವಚ್ಛ ಮಾರಿ ತಕೋ ಹೇಳು. ನೋಡೋರು ಎರಡು ಇಬ್ರು ಎರಡು ಶಿಸ್ತು ಕೂತಾರ.
घेऊन घेतला नाही इकडं.
ಒಳ್ರೇವ ಅಕ್ಕಂದ್ರೆ ಎರಡು ಶಿಸ್ತು ತೆಗ್ಯಾರ ನೋಡ್ರಿ ಇವತ್ತು. ಸಾಯಂಕಾಲಕ್ಕೆ ದೇವ್ರ ಮುಂದೆ ದೀಪ ಜ ಎಲ್ಲ ಹಚ್ಚಿ ಸ್ವಲ್ಪ ಪ್ರಾರ್ಥನೆಯನ್ನು ಮಾಡಿಕೊಂಡು ಇವಾಗ ಹಾಲು ಕಾಯಕಿಟ್ಟಿನ್ರಿ ಈ ಸೈಡ. ಹಾಗನೇ ಈ ಸೈಡ್ ನೋಡ್ರಿ ಚಹಾ ಮಾಡ್ಕೊಂಡು ಇಟ್ಟೀನಿ. ಇವಾಗ ಚಾಯ್ ಕುಡಮಂತ ಬರ್ರಿ. ಹ್ಞೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜಳ ಐತ್ರಿ. ಎಷ್ಟೇ ಬಿಸಿಲಿದ್ರು ನಮಗೊಂಚೂರು ಚಹಾ ಕುಡಿಲಿಕ್ಕಂದ್ರೆ ಸಮಾಧಾನನೇ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ತಲೆನೋವು ಇವತ್ತಂತರೂ. ಸೊ ಸ್ವಲ್ಪ ಖಾರ ತಿಂದ್ರೆ ಏನಿರಂಗಿಲ್ಲ ರೀ. ಮಧ್ಯಾಹ್ನ ಸ್ವೀಟ್ ಅಂತೇಳಿ ಮಾವಿನ ಹಣ್ಣಿನ ಸಿಕ್ಕಂಡಿನೇ ಕುಡ್ದೆ ನಾನು. ಮ್ಯಾಗ ಏನು ಖಾರದ್ದೇನು ಮಾಡ್ಕೊಳ್ಳಿಲ್ಲ. ಸಾಬುದಾನಿ ಸುಸ್ಲಾರ ಮಾಡಿದ್ರೆ ಬೆಟ್ರ್ ಆಕಿತ್ತು. ಬಟ್ ಹಾಗಾಗಿ ಒಂಥರ ಇದ ಅಂತ ಅನ್ಸಕತ್ತೈತಿ. ಇವಾಗ ಸ್ವಲ್ಪ ತಲೆನೋವು ಅಂತೆ ಚಹಾ ಕುಡಿಯತ್ತೀನಿ. ಇದನ್ನು ಕೂಡ ಸ್ವೀಟ್ ಐತಿ. ಸಾಯಂಕಾಲ ಸ್ವಲ್ಪ ಖಾರ ಖಾರವಾಗಿ ಬೇರೆ ಏನಾದರೂ ಉಪವಾಸದ ಅಡುಗೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಕೂತೀನಿ. ಇವಾಗ ಚಹಾ ಕುಡಿಯತ್ತೀನಿ ನೋಡ್ರಿ. ಎಂಟು ಗಂಟೆ ಆಗೈತಿ ಟೈಮ್. ತೋರಿಸ್ತೀನಿ ನಿಮ್ಗೆ ಟೈಮ್ ಎಷ್ಟಾಗೈತೆ ಅಂತೇಳಿ ನೋಡ್ರಿ.
ಎಂಟು ಗಂಟೆ ಹತ್ತು ನಿಮಿಷ ಆಗೈತಿ ಟೈಮ. ನಂದು ಇವಾಗ ಚಹಾ ನಡ್ದೈತಿ. ಮಕ್ಕಳು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಎದ್ದಿದ್ದಾರೆ, ಇವಾಗ ಆಟ ಆಡ್ಕೊತಾ ಇದ್ದಾರೆ. ಚಹಾ ಕುಡಿದು ಸಿಗ್ತೀನಿ. ಈ ಸೆಕೆ ಸಂಬಂಧ ಎಲ್ಲಿ ಕುಂತ್ರೂ ಅಲ್ಲಿ ಪ್ಯಾನ್ ಚಾಲು ಮಾಡಿ ಕುಂದ್ರದೇ ಆಗ್ತದೆ ನೋಡ್ರಿ. ಮಕ್ಕಳು ಇಷ್ಟೊತ್ತನ ಒಂಚೂರು ಹೋಮ್ವರ್ಕ್ ಮಾಡ್ಕೊತ ಕೂತಿದ್ರು. ಈಗ ನೋಡ್ರಿ ಎಷ್ಟು ಗಲಾಟೆ ಎಬ್ಸ್ಯಾರ.
ಸಿಂಧು ಸಿಂಧು ಮತ್ ಮುಂದಿಂದು ಸಿಂಧು ಸಿಂಧು ದುಷಿ. हा, सिंधू दुशी.
ಸುಟ್ಟಿ ಕೊಟ್ಟು ಒಳಗೆ ಚಾಲು ಆಗುತ್ತಾನೆ ಈಗಿದ ನೋಡ್ರಿ ಮಕ್ಕಳದು ಗುದ್ಮುರಿ ಮನೆಯೊಳಗೆ.
केस बघ कसं झालेत ग येडपट. ए अडी, ते केस कसं झालेत बघ.
ಯಾರ್ದು ನಾನುವಾ
तिला म्हणायला शिकवायला मराठी.
ಸಿಂಧಗ್ ಮರಾಠಿ ಕಲ್ಸಕತ್ತಾರಂತ್ರಿ. ಏನೇನು ಕಲ್ತಿ ಸಿಂಧು ಈಗ?
थोडे थोडे करते.
ಥೋಡೆ ಥೋಡೆ ಏನೇನು ಕಲ್ತಿ ಹೇಳು. ಥೋಡೆ ಥೋಡೆ
मम्मी हे नाही डन.
ಒಂದರ ಹೇಳ ಕಲ್ತಿದ್ದು
नाही छान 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 हड.
ನೆನ್ಪು ಮಾಡ್ಕೊಂಡ್ ಹೇಳ. ಈಗ ಅಡ್ಗೆ ನೋಡ್ಬೇಕಂದ್ರೆ ಮಧ್ಯಾಹ್ನದ ಇನ್ನು ಅನ್ನ ಉಳ್ಕೊಂಡೈತ್ರಿ, ಇನ್ನು ಚಪಾತಿ ಅದಾವ ನೋಡ್ರಿ, ಜೊತೆಗೆ ಬದ್ನಿಕಾಯಿ ಪಲ್ಯ ಉಳ್ಕೊಂಡೈತ್ರಿ ಫ್ರೆಂಡ್ಸ. ಇವಾಗ ಶೇಂಗದ ಸ ಕರಿಬೇಳೆ ಮಾಡೀನಿ ರೀ. ಅಂದ್ರೆ ಉಪವಾಸ ಇದು ನೋಡ್ರಿ. ಇದು ಬರೀ ಶೇಂಗಾ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂಚೂರು ಜೀರಿಗೆ, ಟಮಾಟಿ, ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡೀನಿ ರೀ. ಮಿಕ್ಸಿ ಮಾಡಿ ಏನೈತಿ ಸ್ವಲ್ಪ ಎಣ್ಣೆ ಒಳಗೆ ಜೀರಿಗೆ ಒಗ್ಗರಣೆ ಕೊಟ್ಟು ಮಿಕ್ಸಿ ಮಾಡಿದ್ದೆಲ್ಲ ನಂಗೆ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕಿ ಮ್ಯಾಗಿಷ್ಟು ಉಪ್ಪು ಹಾಕಿ ನೋಡ್ರಿ. ಬೇಕಾದ್ರೆ ಕೊತ್ತಂಬರಿನೂ ಕೂಡ ಹಾಕೋಬೋದು ನೋಡ್ರಿ. ಇದು ಉಪವಾಸದ್ದು ಕರಿಬೇಳೆ ನೋಡ್ರಿ. ಸಾಬುದಾನ ಜೊತೆಗೂ ಕುಡಿಬೋದು. ಮತ್ತು ಹಂಗೆ ಈ ಕಡೆ ಬಗರ್ ಬಾನ ನೋಡ್ರಿ ಫ್ರೆಂಡ್ಸ್. ಇದು ಬಗರ್ ಬಾನ್ ಅಂತೇಳಿ ನವಣಿ ಇರುತ್ತೆ ನೋಡ್ರಿ, ನವಣಿ ಜ ಥರನೇ ಇರ್ತೈತಿ. ಸೊ ಇದನ್ನು ಕೂಡ ಮಾಡಿದ್ದೀನಿ ನೋಡ್ರಿ. ಇವಾಗ ಸ್ವಲ್ಪ ಇದು ಅನ್ನ ಹಾಳ್ಬೇಕ್ರಿ, ಹಂಗಾಗಿ ಈ ಥರ ಮುಚ್ಚಿ ಇಡ್ತೀನಿ. ಈಗ ಉಪವಾಸದ ಆಯ್ತು ನೋಡ್ರಿ. ಅವ್ರಿಗಿನ್ನ ಚಪಾತಿ ಅನ್ನ ಐತಿ, ಬೇಕಂದ್ರೆ ಊಟ ಮಾಡೋಕೆ. ಮ್ಯಾಗಿಟ್ಟಿಟ್ಟ ಬಗಾರ ಅನ್ನ ಉಂಡು ಇಷ್ಟು ಸಾರು ಹಾಕೊಂಡು ಊಟ ಮಾಡಿದ್ರೆ ಹೊಟ್ಟೆ ತುಂಬ್ತೈತೆ ಅಂತೇಳಿ ಇಷ್ಟು ಮಾಡಿ ನೋಡ್ರಿ ಸದ್ಯಕ್ಕೆ ರಾತ್ರಿ. ಈ ನನ್ನ ಮಗ ಚಪಾತಿ ಬಾಳೆಹಣ್ಣು ಊಟ ಮಾಡ್ಯಾನ್ರಿ. ಊಟ ಮಾಡಿ ಮತ್ತು ಅವ್ರ ಪಪ್ಪ ಬಂದಾರ ಈಗ. ಸ್ನೇಹ ಮತ್ತು ಸಿಂಧು ಅವರು ರೂಮ್ದಾಗ ಹೋಗ್ಯಾರ ಊಟ ಮಾಡಿ. ಬಾಳೆಹಣ್ಣು ಚಪಾತಿ ತಿಂದರು, ಮ್ಯಾಗಿಟ್ಟಿಟ್ಟು ಅನ್ನ ಕರಿಬೇಳೆ ಹಾಕ್ಕೊಂಡು ಮ್ಯಾಗಿಟ್ಟು ಬಗಾರನ್ನ ಉಂಡ್ರು.
ತೋರ.
ನಮ್ಮ ಯಜಮಾನ್ರು ಈಗ ಬಂದಾರ, ಅವರು ಕೂಡ ಬಗಾರದ ಉಣ್ಣ ಅಂತಾರೆ ನೋಡ್ರಿ ಫ್ರೆಂಡ್ಸ. ವೈಟ್ ಅನ್ನ ಕಲಸ್ ಹತ್ತಲ್ಲ ರೀ.
हम्म.
ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಜಳ ಐತ್ರಿ. ಎಷ್ಟು ಬೇಕು ಅಷ್ಟನ್ನ ಹಿಡ್ಕೊ ಅಪ್ಪುವ.
तेवढं लागतं तेवढं घे, सगळं घेऊ नको मम्मा.
ಬಗಾರ್ ನೋಡೋಣ ಉಣ್ಬೇಕು ಅನ್ಸತ್ತಿದ ನೀವು.
मगाशी जेवण आहे.
ನಕ್ಕೊಮಮ್ಮ ಪೋಟ್ ಬರಲಿ ಅಂದ. ಈಗ ಖಾಲಿ ಆಯ್ತಾನ?
का?
ಅಳಗ್ಯಾಡಬೇಡ, ಯಾಕೆ ಅಳಗ್ಯಾಡ್ತಿ? ಆಗ ಅಳಗಾಡ್ಬೇಡ, ಮತ್ತೆ ಅಳಗಾಡ್ತಾನ. ಅಪ್ಪ ಮಗ ಜೆರಾಕ್ಸ್ ಕಾಪಿ ನೋಡ್ರಿ, ಸೇಮ್ ಟು ಸೇಮ್ ನೋಡ್ರಿ. ಸೈಡಿಂದನೂ ಸೇಮ್ ಟು ಸೇಮ್, ಫ್ರಂಟಿಂದನೂ ಸೇಮ್ ಟು ಸೇಮ್. ಆದ್ರೆ ಪಿಲ್ಲೊಂದು ಕಲರ್ ಮಸ್ತ್ ಬ್ರೈಟ್ ಐತ್ರಿ, ಯಜಮಾನ್ರ ಕಲರ ಸ್ವಲ್ಪ ಕಪ್ಪೈತಿ. ಎಲ್ಲರೂ ಅಂತಾರೆ ನಿನ್ನ ಗಂಡ ಕಪ್ಪಿದ್ರೆ ಕಳ ಅದಾರಂದು, ಹೌದಾ ರೀ? ಫ್ಯಾನ್ ಹಚ್ಚಿದ್ರೆ ಎಷ್ಟು ಗಮ್ ಬಿಡಕತ್ತದ ನೋಡ್ರಿ.
ಎಲ್ಲ ಗರಂ ಗರಂ ಅದ ಮತ್ತೇನು
ಬಂಗಾರದ ಧರಣಿ ಹೆಂಗದ್ರಿ?
ಲಾಕ್ ರೂಪಾಯಿ
ಎಷ್ಟು? ಒಂದು ಲಾಕ್ ಒಂದು ತೊಲಿಗೆ, ಒಂದು ಗ್ರಾಮಿಗೆ
ದहा हजार.
ನೋಡ್ರಿ ಫ್ರೆಂಡ್ಸ್. ಒಂದೊಂದು ಗ್ರಾಮಿಗೆ ಹತ್ತು ಸಾವಿರ ಅಂದ್ರೆ ನಮ್ಮಂಥ ಬಡವ್ರು ಹೆಂಗೆ ತೊಗೋಬೇಕು ಹೇಳ್ರಿ? ತೊಗೊಳೋದಿಲ್ರಿ. ಹಳೆ ಬಂಗಾರನ ನಾನು ಹಂಗೆ ಇಟ್ಕೊಂಡಿದ್ದೆ ಅಂದ್ರೆ ಇಟ್ಟೊತ್ತಿಗೆ ಒಂದು ಏಳೆಂಟು ಲಕ್ಷ ರೂಪಾಯ್ದು ಒಡತಿ ಇರ್ತಿದ್ದೆ.
ಯಾಕೋ ನೀರು
ಅದ್ರಕ್ಕಿನ್ನ ಮ್ಯಾಗಿಂದು ಮೂವತ್ತೆರಡು ಲಕ್ಷ ರೂಪಾಯ್ದು ಮನೆ ಓನರ್ ಅದೇ ನೋಡ್ರಿ. ಬಂಗಾರ ಎಲ್ಲ ಹಾಕಿ ಮನೆ ತೊಗೊಂಡೀವಿ. ಬರೀ ಬಂಗಾರ ಮ್ಯಾಗ ಮನೆ ಬಂದಿಲ್ಲ ಬಿಡ್ರಿ, ಸಾಲ ಐತಿ.
ಏ ಸಣ್ಣ ಚಮಚ ತಿನ್ನುವಪ್ಪ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿನೂ ಐತಿ. ಸಾಲ ಮಾಡೀವಿ ಅಂದರೂ ತೀರಿಸ್ತೀವಿ ಅನ್ನೋದು ಧೈರ್ಯನೂ ಐತಿ ನೋಡ್ರಿ. ಈ ಮನೆ ಮುಂದೆ ನನಗೆ ಬಂಗಾರದ್ದು ಅಳಳಿ ಏನಿಲ್ರಿ. ಮನೆ ಖುಷಿ ಮುಂದೆ ಬಂಗಾರದ್ದೇನೋ ಒಮ್ಮೊಮ್ಮೆ ಹೋಲ್ ಬಿಡಂತ ಸಮಾಧಾನ ಮಾಡ್ಕೋತೀನಿ. ಅವಾಗ ಮಾರಾಗ ಏನು ಅನಿಸಿಲ್ಲ, ಮನೆ ಆದ್ರೆ ಸಾಕು ಬಿಡೋ ಕಡೆ ಬಂಗಾರ ತೊಗೊಂಡು ಏನು ಮಾಡೋದು, ಆರ್ಟಿಫಿಷಿಯಲ್ ಹಾಕೊಂಡ್ರೂ ಇರ್ಬೋದು ಅಂತ ಅನಿಸ್ತು. ಇವಾಗೆಲ್ಲ ಮನೆ ಅದೆಲ್ಲ ಐತೆ ನೋಡ್ರಿ. ಯಾರ ಕೊಳಗಾರ ಹಿಂಗೆ ಬಂಗಾರ ತಾಳಿ ಅದೆಲ್ಲ ಹಿಂಗೆ ನೋಡ್ತಿರ್ತೀನಲ್ಲ. ಸೊ ನಂದು ಮಿನಿ ಗಂಟೆನೇ ಇತ್ತು, ನೀವು ನೋಡಿರ್ತೀರಿ. ಸದ್ಯಕ್ಕೆ ಇಲ್ಲ, ಆದ್ರೆ ಒಂಥರ ಅಯ್ಯೋ ಹೌದಲ್ಲ ಇಷ್ಟೆಲ್ಲ ತುಟ್ಟಿ ಆಕತೈತಿ, ಸುಮ್ಮನೆ ಮಾರಿದ್ವಲ್ಲ ಅನ್ನಂಗಂತ ಅನಿಸ್ತೈತಿ. ಬಟ್ ಆ ಟೈಮ್ದಾಗ ಸೆಕೆಂಡ್ ಆಪ್ಷನ್ ಇರಲಿಲ್ಲ, ಹಾಗಾಗಿ ಮಾರಿಬಿಟ್ಟು ನೋಡ್ರಿ. ಬಟ್ ಅವಾಗೆಲ್ಲ ಐವತ್ನಾಲ್ಕು ಸಾವಿರ ಐವತ್ತೈದು ಸಾವಿರ ಇರ್ಬೋದು ಮೋಸ್ಟ್ಲಿ. ಬಂಗಾರ ಮಾಡಿಸ್ದಾಗ ಮೂವತ್ತೊಂದು ಸಾವಿರ ಇತ್ತು ರೀ ಒಂದು ತೊಲಿಗೆ ನನ್ನ ತಾಳಿ ಸರ ಮಾಡಿಸ್ದಾಗ. ಬಂಗಾರ ಮಾರ್ಬೇಕಾದ್ರೆ ಅದೇ ಸಮಥಿಂಗ್ ಐವತ್ನಾಲ್ಕೇನು ಐವತ್ತೈದು ಸಾವಿರ ಇರ್ಬೋದು ಅಂತ ಅನ್ಕೋತೀನಿ. ತಿಂಗಳು ತಿಂಗ್ಳಿಗೆ ಉಳಲಾಗೈತ್ರಿ. ಅದೇ ಯುಗಾದಿಗೆ ಇದು ಎಂಟು ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಒಂದು ಒಂದು ಗ್ರಾಮ್ ನೋಡ್ರಿ, ಇಲ್ಲಿ ಅದಾವಲ್ಲ ಎಂಟು ಸಾವಿರದ ಆರುನೂರು ಕೊಟ್ಟು ಒಂದು ಗ್ರಾಮ್ ತೊಗೊಂಡೆ. ಈಗ ಒಂದು ಗ್ರಾಮಿಗೆ ಹತ್ತು ಸಾವಿರ ಅಂತ ಯುಗಾದಿ ಪಡ್ಡೆ ದಿನ ತೊಗೊಂಡಿನಿ. ಒಳ್ಳೆ ಸದ್ಯಕ್ಕೆ ಬಸವ ಜಯಂತಿಗೆ ಆಲ್ರೆಡಿ ಹತ್ತು ಸಾವಿರ ಆಗೈತಂತ. ಜಿ ಎಸ್ ಟಿ ಟ್ಯಾಕ್ಸ್ ಎಲ್ಲನೇ ಮಜೂರಿ ಎಲ್ಲ ಕೂಡಿ ಹತ್ತು ಸಾವಿರದ ಎರಡು ನೂರು ಮುನ್ನೂರು ಆಗ್ಬೋದು. ಏನು ಮಾಡ್ತೀರಿ?
ಬಂಗಾರಕ್ಕಿಂತ ದೊಡ್ಡದು ಮನೆ ಐತೆ ನೋಡ್ರಿ. ಮಕ್ಕಳಿಗೆ ಒಂದು ಈಡ ಆಧಾರ, ಒಂದು ಆಸ್ತಿ ಐತ್ಲ, ಅದೇ ಖುಷಿ ಐತಿ. ನೋಡೋಣಂತ ಮುಂದೆ ದೇವ್ರು ಚಲೋದು ಮಾಡಿದ್ರ ಅತ್ತೆತ್ತೆಗೆ ಅತ್ತೆತ್ತೆಗೆ ಸ್ವಲ್ಪ ತೊಗೊಂಡಿಟ್ಕೊಂಡು ಮುಂದೆ ಮಕ್ಕಳಿಗೆ ಮರಿಗೆ ಏನಾದರೂ ಮಾಡಿದ್ರಾಯ್ತು, ಹೌದಿಲ್ರಿ? ನಮ್ದಂತೂ ಈ ಸದ್ಯಕ್ಕೆ ಇಷ್ಟ ಐತಿ, ಇಷ್ಟಾಗೆ ಖುಷಿ ಐತಿ ಲೈಫ. ಇನ್ನು ಮುಂದೆ ಮುಂದಿನ ಇನ್ನೂ ಚಲೋದಾಗಲಿ, ಒಟ್ಟಿನಲ್ಲಿ ಆರೋಗ್ಯ ಕೊಡಲಿ ದೇವರು, ಎಲ್ಲರಿಗೂ ಆಯುಷ್ಯ ಕೊಡಲಿ, ಖುಷಿ ಅನ್ನೋದು ಮನೆಯೊಳಗೆ ಸಿಗಲಿ, ಇಷ್ಟ ಜಾಸ್ತಿ ಬೇಡೋದು, ಹೌದಿಲ್ರಿ? ಇನ್ನು ಉಳ್ದಿದ್ದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಅವು. ಫ್ರೆಂಡ್ಸ, ಈಗ ಬ್ಯಾಸಿಗೆ ನೋಡ್ರಿ, ಒಮ್ಮೊಮ್ಮೆ ನೀರು ಯಾವಾಗ ಹೋಗ್ತಾವ ಹೇಳಕ್ಕೆ ಬರಲ್ಲ. ನೀರದು ವಾಚ್ಮೆನ್ ಕಾಕ ಬಿಟ್ಟಿರ್ಲಿಕ್ಕಂದ್ರೆ ಹೈರಾಣ ಆಗ್ತೈತ್ರಿ. ಅದಕ್ಕಂತೇಳಿ ಒಂದು ಬಕೆಟ್ ನೀರ ನೋಡ್ರಿ, ಒಂದು ಬಕೆಟ್ ನೀರ ತುಂಬಿ ಇಡಲೇಬೇಕಾಗ್ತೈತೆ ನೋಡ್ರಿ ಫ್ರೆಂಡ್ಸ. ಇದೊಂದು ಸೈಡಿಗೆ ಹಂಗೆ ಇಟ್ಟಿರ್ತೀನಿ ರೀ. ಇದು ಒಂದು ನಂತರನು ಈಗ ಬಾತ್ರೂಮ್ಗೆ ಅದಕ್ಕೆ ಬೇಕಾಗ್ತಾವೆ ನೋಡ್ರಿ, ಹಾಗಾಗಿ ಇದನ್ನೊಂದು ತುಂಬಿಡ್ತೀನಿ ನೋಡ್ರಿ. ಇದು ತುಂಬ ತನ ಇಲ್ಲೇ ನಿಂದ್ರದಂದ್ರೆ ಒಂಥರ ಬ್ಯಾಸರ ನೋಡ್ರಿ ಫ್ರೆಂಡ್ಸ. ಚಾಲು ಮಾಡಿ ಹೊರಗೆ ಏನ್ರ ಕೆಲಸ ಮಾಡಿ ಬರ್ಬೇಕು ಅನ್ನೋಷ್ಟೊತ್ತಿಗೆ ನೆನಪಾಗಿರ್ತದೆ, ಮತ್ತು ತುಂಬಿ ನೀರು ವೇಸ್ಟ್ ಆಗ್ತಾವೆ. ವೇಸ್ಟ್ ಮಾಡಬಾರ್ದಲ್ರಿ, ಅದಕ್ಕೆ ಇಲ್ಲೇ ಕುಂತ ಬಕೆಟ್ ತುಂಬೋದು ನೋಡ್ರಿ. ಮನ್ಯಾಗ ಕೆಲಸ ಹೇಳ್ತೀನಂತೇಳಿ ಮೊದಲು ಬಂದು ಸುಲುಪಾಗಿರ ಇಬ್ರು ಕುಡಿ. ಅಯ್ಯ, ಊಟ ಮಾಡೋದಾಗ ನಾ ಸ್ವಲ್ಪ ಎತ್ತಿಡ್ರಿವ ಸಣ್ಣವ್ರ ಅಕ್ಕಿರಿ ಅಂತ ನಾ ಅಂದೀನಿ. ಹ್ಞೂ ಅಂದು ನೋಡ್ರಿ ಎಷ್ಟು ಅಂದ್ರೆ ಮಕ್ಕಳು ಬೆರಿಕದಾರ. ಹಾಂ, ಮಸ್ತಾಗಿ ನಿದ್ದೆ ಹೊಡ್ದಾರ ಇವತ್ತು ಮಧ್ಯಾಹ್ನ ರೀ. ಮೊಸರು ಗಲಾಟೆ ಎಬ್ಬಿಸಿಬಿಟ್ಟಾರ ನೋಡ್ರಿ. ಇಬ್ಬರೇ ಇದ್ರೆ ಒಂದು ಹೊತ್ತಿ ಬೇಷ್ ಇರ್ತಾರ, ಒಬ್ರು ಎಷ್ಟ್ರ ಆದ್ರಂದ್ರೆ ಗಲಾಟೆ ಅಂದ್ರೆ ಗಲಾಟೆ ಮಕ್ಕಳಾಗ್ಬಿಟ್ಟಾರ್ರಿ ಸದ್ಯಕ್ಕೆ ನಮ್ಮ ಮನ್ಯಾಗ ಮೂರು ಜನ. ಇವ್ರು ಬೆಟರ, ಇವ್ರಿಗಿನ್ನ ಆ ನನ್ನ ಮಗ ಅಂತೂ ಕೆಟ್ಟ ಅಂದ್ರೆ ಕೆಟ್ಟ ಕಿಡಿಗೇಡಿ ಕೃಷ್ಣ ಆಗ್ಬಿಟ್ಟನ್ರಿ ಸದ್ಯಕ್ಕೆ ನಮ್ಮ ಪಿಲ್ಯ. ಮೊದಲ್ಸಿಂದಕ್ಕ ಚೋಟ್ ಇದ್ದಂಗೆ, ಚೋಟ್ ಅಂದ್ರೆ ಏಕ್ ನಂಬರ್ ಕಿಡಿಗೇಡಿ ಅದಾಳ್ರಿ ಆಕೆ. ಹುಡುಗ ಆಗದ ಹುಡುಗಿಗಳು ನೋಡ್ರಿ.
One number.
ಹ್ಞೂ ಈಗ ವಿಡಿಯೋ ಎಡಿಟಿಂಗ್ ಮಾಡ್ಬೇಕ್ರಿ ಫ್ರೆಂಡ್ಸ್. ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ವಿ, ಕಾಮಿಡಿ ವಿಡಿಯೋಗಳು, ಕಾಮಿಡಿನೇ ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡ್ತಾ ಇದ್ವಿ. ಲೆಂತಿ ವಿಡಿಯೋ ಮಾಡೋಕೆ ನಮಗಷ್ಟು ಸದ್ಯಕ್ಕೆ ಐಡಿಯಾ ಇಲ್ಲ. ಸಣ್ಣ ವಿಡಿಯೋ ಕಾಮಿಡಿ ವಿಡಿಯೋ ನಿಮ್ಗೊಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಸೆಕೆಂಡ್ ಒಂದು ನಿಮಿಷದ ಒಳಗಿನ ಮಾಡಕತ್ತೀವಲ್ಲ, ಅದಕ್ಕೆಲ್ಲ ಸ್ಕ್ರಿಪ್ಟ್ ಮಾಡ್ಬೇಕ್ರಿ, ಡೈಲಾಗ್ಗಳು ಹೇಳ್ಬೇಕು, ಮತ್ತು ಈ ಪೊಸಿಷನ್ ತೊಗೋಬೇಕು, ಆ ಟೈಮಿಗೆ ಪಂಚ್ ಕೊಡಬೇಕು. ಏಪ್ಪ ಖರೇನೆ ಬೇರೆಯವ್ರದ್ದು ನೋಡುವಾಗ ಅಯ್ಯೋ ಇಷ್ಟು ಈಸಿ ನಾನಾಗ ಅನಿಸ್ತಿತ್ತು. ಮತ್ತು ಎಫೆಕ್ಟ್ ಕೊಡ್ಬೇಕು ಆ ಮ್ಯೂಸಿಕ್ ಆ ಟೈಮಿಗೆ ಅದಕ್ಕೆ ತಕ್ಕಂಗಂತ ಅವು ಕಾಮಿಡಿ ನಗವು ಮಾಡೋವು ಇರ್ತಾವೆ ನೋಡ್ರಿ, ಅದನ್ನೆಲ್ಲ ಕೊಡಬೇಕು. ಯಾವ್ದಾರ ಆಗಲಕ್ಕ ಸುಲಭ ಇರಂಗಿಲ್ಲ ಇಲ್ಲಿ ನೋಡ್ರಿ, ನೋಡಕ್ಕೆ ಸುಲಭ ಇರ್ತೈತಿ, ಬಟ್ ಅದನ್ನು ಮಾಡೋರಿಗೆ ಅದ್ರದ್ದು ಏನಂತ ಟೈಮಿಂಗು ಅದು ಎಷ್ಟು ಸಲ ತಿನ್ನಂತ ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ. ಇಷ್ಟೆಲ್ಲ ಎಫರ್ಟ್ ಹಾಕಿ ವಿಡಿಯೋಗಳು ಮಾಡಿರ್ತೀವಲ್ಲ, ಖಂಡಿತ ನೋಡ್ರಿ, ಅಭಿಪ್ರಾಯನ ತಿಳಿಸ್ರಿ. ಇನ್ನು ಯಾವ ಥರ ಯಾವ ಥರ ನಾವು ಕಾಮಿಡಿ ವಿಡಿಯೋನ ಮಾಡ್ಬೋದು ಶಾರ್ಟ್ಸ್ನಾಗ ಅಂತೇಳಿ ಸಾಧ್ಯ ಆದ್ರೆ ಸಜೆಷನ್ ಕೊಡ್ರಿ ಕಾಮೆಂಟ್ನೊಳಗೆ.
ಎಲ್ಲ ಎತ್ತಿಟ್ಟಿನಿ ರೀ. ನನ್ನ ಮಗ ಏನೋ ಕೂತ ನೋಡ್ರಿ, ಅರ್ಧ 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 ಉಂಡು ಹೇಳ್ತಾನ. ಅಲ್ಲಿ ನೋಡ್ರಿ ಅವ್ನ ಅವ್ನ ಕೈಯನ್ ಚಮಚ ನೋಡ್ರಿ. ಲೇ, ಆ ಬೊಗಣೆಗಿಟ್ಟು ಚಮಚನೇ ತೊಗೊಂಡು ತಿನ್ನಾಕತ್ತ ನೋಡ್ರಿ ಅವ. ಈಗ ನೀರು ತೆಗಿ, ಮೊಬೈಲ್ ಮ್ಯಾಗ ಬಿದ್ದಿತ್ತು ಮತ್ತೆ. ನಿಮ್ಮ ಪಪ್ಪ ಒಂದು ಕೊಟ್ಟು ಕುಂಡಿರ್ತಾನೆ, ಬುದ್ಧಿ ಇಲ್ಲಾಂದ್ರೆ ಒಮ್ಮೆ ಮೊಬೈಲ್ ಖರಾಬ್ ಮಾಡಲಿ ತೀರ್ತದ ಮತ್ತೆ. ಅವಾಗ ಇದ್ದದ್ಕ ಆತಾರ ಎಡ್ಡು ಕೈಲಿ.
अलेक्जेंडर को क्रिसमस बिल्कुल नहीं पसंद।
ಸೈಡಿ ತಗೋ ಮೊಬೈಲ.
लेकिन मैं चाहती थी कि ये थोड़ा और खास हो।
ನಡಿ. ಲೈಟ್ ಬಂದ್ ಮಾಡ್ತೀನಿ ರೀ, ಉಳ್ದಿದ್ದೆಲ್ಲ ಬೆಳಗ್ಗೆ ಮಾಡ್ತೀನಿ ರೀ ಫ್ರೆಂಡ್ಸ. ಅಲ್ಲಿ ಮ್ಯಾಗ ಒಂದು ಲೈಟ್, ಟ್ಯೂಬ್ ಲೈಟ್ ಅಂತಾರಲ್ರಿ, ಅದನ್ನ ಇಟ್ಟಿರ್ತೀನಿ ರೀ. ಉಳ್ದಿದ್ದೆಲ್ಲ ಬೆಳಗ್ಗೆನೇ ನೋಡ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಬೆಳಗ್ಗೆ ಉಳ್ಳಾಗಡ್ಡಿ ತೊಗೊಂಡು ಬಂದಾರೆ ಯಜಮಾನ್ರು, ಒಂದು ಐದು ಕಿಲೋ ಹತ್ತು ರೂಪಾಯಿ ಕಿಲೋದಂಗೆ. ಹಿಡ್ದಾಗ ತೋರ್ಸಿನೇ ಬಿಟ್ಟಿನಿ, ನೆನಪಿಲ್ಲ ನೋಡ್ರಿ ಫ್ರೆಂಡ್ಸ್. ಚಲೋ ಇದ್ದಾವೆ ರೀ, ಅದ್ರ ಒಂದು ಎರಡು ದಿನ ಒಣಗಿಸ್ಬೇಕು. ಹತ್ತು ರೂಪಾಯಿ ಕಿಲೋ ಅಂದ್ರೆ ನೋಡ್ರಿ ಪರವಾಗಿಲ್ಲ ಫ್ರೆಂಡ್ಸ್. ಅಲ್ಲಿಂದ ಹೊತ್ಕೊಂಡು ಬರೋ ಅಷ್ಟೊತ್ತಿಗೆ ರಗಡ ಆಗ್ಬಿಡ್ತದೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಿಲೋ ಇದ್ದು ನೋಡ್ರಿ. ಭಾಳ ತೊಗೊಂಡ್ರೆ ಹದಿನೈದು ರೂಪಾಯಿ ಕಿಲೋದಂಗೆ ಕೊಡ್ತಿದ್ರು. ಇದು ನಂಬರ್ ಇದ್ದು, ಏಕ್ ನಂಬರ್ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ. ಇವು ಸ್ವಲ್ಪ ದೋ ನಂಬರ್ದಾಗ ಬರ್ತಾವೆ ರೀ, ಬಟ್ ಪರವಾಗಿಲ್ಲ, ಒಣಗಿದ್ರೆ ಇವು ಕೂಡ ಚೆನ್ನಾಗಿ ಆಗ್ತಾವೆ. ಐವತ್ತು ರೂಪಾಯಿ ಕೊಟ್ಟು ಐದು ಕಿಲೋ ತೊಗೊಂಡು ಬಂದಾರೆ ಯಜಮಾನ್ರು. ಇಲ್ಲೇ ಮನೆ ಮುಂದೆ ಮಾರಕ್ಕೆ ಬಂದಿದ್ದೆವು ರೀ. ಅಲ್ಲಿಂದ ಹೊತ್ಕೊಂಬರೋದು ಅಷ್ಟೇ ಆಗ್ಬಿಡ್ತೈತಿ. ಓಕೆ ಫ್ರೆಂಡ್ಸ್, ಈ ಬ್ಲಾಗನ್ನು ನೋಡಿದ್ರಲ್ಲ, ಹೆಂಗೆ ಅನಿಸಿತು ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ಥರದ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗೋಣ. ಬಾಯ್.